ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯಲ್ಲಿ ಸೌಹಾರ್ದತೆಗಾಗಿ ಮಾನವ ಸರಪಳಿ. ಗಾಂಧಿಯನ್ನು ಪ್ರಸ್ತುತ ದಿನಗಳಲ್ಲಿ ತಪ್ಪಾಗಿ ಅರ್ಥೈಸಲಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಪ್ರತಿಯೊಬ್ಬರ ಮನೆಯ ಮೇಲೆ ಧರ್ಮಸೂಚಕ ಬಾವುಟಗಳು ಹಾರಾಡುತ್ತಿವೆ. ಗಾಂಧಿ ಕಂಡ ರಾಮರಾಜ್ಯದ ಕನಸು ಮಂದಿರ ಕಟ್ಟುವುದರಿಂದ ಸಾಧ್ಯವಿಲ್ಲ, ಸೌಹಾರ್ದತೆಯಿಂದ ಮಾತ್ರ ಸಾಧ್ಯ ಎಂದು ಕಸಾಪ ಜಿಲ್ಲಾ ಅಧ್ಯಕ್ಷ ಬಿ ಎನ್ ವಾಸರೆ ಹೇಳಿದರು. ನಗರದ ವಿವಿಧ ಸಂಘಟನೆಗಳು ಹಾಗೂ ಸಮಾನ ಮನಸ್ಸಿನ ಸಂಘಟನೆಗಳು ವೇದಿಕೆ ಅಡಿಯಲ್ಲಿ ಸೌಹಾರ್ದ ಕರ್ನಾಟಕ ಗಾಂಧೀಜಿ ಹುತಾತ್ಮ ದಿನದ ಪ್ರಯುಕ್ತ ನಗರದ ಸೋಮಾನಿ ವೃತ್ತದಲ್ಲಿ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗಾಂಧಿ ಭಾವಚಿತ್ರಕ್ಕೆ ಗೌರವ ಸಲ್ಲಿಸಿ ಸೌಹಾರ್ದತಾ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಗಾಂಧಿ ಸ್ಮರಣೆಯನ್ನು ನಾವು ಸಂಭ್ರಮಿಸುವುದಿಲ್ಲ, ಹಂತಕರ ಗುಂಡಿಗೆ ಬಲಿಯಾಗಿ ಗಾಂಧಿಯ ಕುರಿತು ವಿಷಾದವಿದೆ. ರಾಜ್ಯದಲ್ಲಿ ಜನತೆಯ ನಡುವೆ ಸೌಹಾರ್ದ ಸಂದೇಶವನ್ನು ಬಲಪಡಿಸುವ ಸಂವಿಧಾನದ ಆಶಯದಂತೆ ದೇಶದ ಏಕತೆ, ಸಮಾನತೆ, ಬಂಧುತ್ವ, ಸಾರ್ವಭೌಮತ್ವ ಕಾಪಾಡಿಕೊಂಡು ಹೋಗುವ ಕೆಲಸ ಆಗಬೇಕು ಎಂದರು. ಜನವಾದಿ ಮಹಿಳಾ ಸಂಘಟನೆಯ ರತ್ನದೀಪ ಎನ್ಎಂ ಸಂವಿಧಾನ ಆಶಯಗಳ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಈ ಸಂದರ್ಭದಲ್ಲಿ ಡಿವೈಎಫ್ಐನ ಡಿ ಸ್ಯಾಮ್ಸನ್, ಸಿಐಟಿಯುನ ಸಲೀಂ ಸೈಯದ್, ರಾಮಾಂಜನೇಯ ಭರವ್ ಸಿಂಗ್, ಅಂಗನವಾಡಿ ನೌಕರರ ಸಂಘದ ಪದ್ಮಾ ಕಾಳೆ, ವಿಠ್ಠಲ್ ರೇಣುಕೆ, ಕಟ್ಟಡ ಕಾರ್ಮಿಕರ ಸಂಘದ ಕೃಷ್ಣ ಭಟ್, ಜಗದೀಶ್ ನಾಯಕ್, ಕಾಂಗ್ರೆಸ್ ಮುಖಂಡ ಎಸ್ಎಸ್ ಪೂಜಾರಿ, ನಗರಸಭೆ ಸದಸ್ಯ ಮೋಹನ ಹಲ್ವಾಯಿ, ಕಸಾಪ ಗೌರವ ಕಾರ್ಯದರ್ಶಿ ಮುರ್ತುಜಾ ಹುಸೇನ್, ಆನೆಹೊಸೂರ್ ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷ ರಾಜೇಶ್ ಸಾಬ್ ಕೇಸ್ನೋರ್, ಮಾನವ ಹಕ್ಕುಗಳ ಆಯೋಗ ನಿರ್ದೇಶಕ ಫಿರೋಜ್ ಪಿರ್ಜಾದೆ ಹಾಗೂ ವಿವಿಧ ಸಂಘಟನೆಗಳ ಪ್ರಮುಖರು ಇದ್ದರು.
ಅಯೋಧ್ಯೆಯಲ್ಲಿ ಅವನು ರಾಜ್ಯವನ್ನು ಆಡುವಂತ ಸಂದರ್ಭದಲ್ಲಿ ಅವರು ಇವರು ಅನ್ನದೆ, ಬಡವರು ಶ್ರೀಮಂತರು ಮೇಲೆ ಕೆಳಗೆ ಅಂತ ಹೇಳ್ದೇನೆ ತನ್ನ ರಾಜ್ಯಭಾರವನ್ನು ನಡೆಸಿದ್ನಲ್ಲ, ಆ ರೀತಿಯಾದ ದೇಶವನ್ನು ನಡೆಸಬೇಕು, ಅದು ರಾಮರಾಜ್ಯದ ಕನಸು ಅಂತೇಳಿ ಗಾಂಧೀಜಿ ಕಂಡಿದ್ರು. ಆದ್ರೆ ಆ ಗಾಂಧೀಜಿಯ ರಾಮರಾಜ್ಯದ ಕನಸು ಇವತ್ತು ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಆಗ್ತಾನೆ ಹೇಳಿದೆ ನಾನು, ಬಾವುಟದ ವಿಚಾರದಲ್ಲಿ ಬಣ್ಣದ ಮಾಡ್ಕೊಳ್ಬೇಕು, ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಬೇಕಾಗಿದೆ. ಬಂಧುಗಳೇ, ಈ ದೇಶಕ್ಕೊಂದು ಇತಿಹಾಸ ಇದೆ. ಹೀಗೇನೆ ನೋಡ್ರಿ, ಅದು ರಾಜರ ಕಾಲದ ಆಳ್ವಿಕೆಯಿಂದ ಇಲ್ಲಿಯವರೆಗೂ ನಾವು ಸಂಭ್ರಮಿಸ್ತಾ ಇಲ್ಲ. ಇಲ್ಲಿ ಗಾಂಧೀಜಿ ಹುತಾತ್ಮರು ಅನ್ನೋದು ನಾವು ಗೌರವದಿಂದ ಅವರಿಗೆ ಹೇಳುವ ಭಾಷೆ ಆದ್ರೆ, ಗಾಂಧೀಜಿಯನ್ನ ಕೊಂದರು ಅಂತ ಹೇಳೋದು ನಾವು ಅತ್ಯಂತ ದುಃಖದಿಂದ ಮತ್ತು ಖೇದದಿಂದ ಹೇಳುವಂತಹ ಸಂಗತಿ. ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಗಾಂಧಿ ಬಯಸಿದ್ರೆ ದೇಶವನ್ನ ಆಳಬಹುದು. ಪ್ರಾಸ್ತಾವಿಕವನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಈ ಅವಧಿಯಲ್ಲಿ ನಮ್ಮ ದೇಶದ ಸರ್ಕಾರದ ವಿಷಯಗಳು ಈ ಸಂದರ್ಭದಲ್ಲಿ ಬೇಕಾಗಿಲ್ಲ. ನಾವು ಸಾಮಾಜಿಕವಾಗಿ ಎಷ್ಟು ಬದಲಾಗಿದ್ದೀವಿ, ನಾವು ನಮ್ಮ ಅಸ್ತಿತ್ವವನ್ನ ಎಷ್ಟು ಕಳ್ಕೊಂಡಿದ್ದೀವಿ. ಇವತ್ತು ನಾವು ಮನೆಗೊಂದು ಬಾವುಟವನ್ನ ಹಾರಿಸ್ತೀವಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ, ನಾನು ಇಲ್ಲಿ ಹಿಂದೂಗೋ ಮುಸ್ಲಿಮ್ಗೋ ಕ್ರಿಶ್ಚಿಯನ್ಗೋ ಹೇಳ್ತಾ ಇಲ್ಲ. ನಾವು ಮನೆಗೊಂದು ಬಾವುಟವನ್ನ ಹಾರಿಸ್ತೀವಿ, ಬದನ್ನ ಕಟ್ಕೊಳ್ತೀವಿ, ಭಾಷೆಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ಗಡಿಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ನುಡಿಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ಬಾವುಟದ ವಿಚಾರದಲ್ಲಿ ಜಗಳ ಮಾಡ್ತೀವಿ. ಸ್ವಾತಂತ್ರ್ಯ ಹೋರಾಟವನ್ನ ಮಾಡುವ ಸಂದರ್ಭದಲ್ಲಿ ಅಥವಾ ಸಮುದಾಯದ ಸಂಘಟನೆಯನ್ನ ಮಾಡಿ ಸ್ವಾತಂತ್ರ್ಯ ಚಳವಳಿಯನ್ನ ಮಾಡಿರಲಿಲ್ಲ. ಈ ದೇಶದ ಜನರನ್ನ ಒಗ್ಗೂಡಿಸುವ ಸಂದರ್ಭದಲ್ಲಿ ಎಲ್ಲರೂ ಒಂದು ಅವರ ಕರೆಗೆ ಅಂದು ಎಲ್ಲವನ್ನ ಬಿಟ್ಟು, ಅಂದ್ರೆ ಎಲ್ಲವನ್ನ ಬಿಟ್ಟು ಅಂದ್ರೆ ಜಾತಿ, ಧರ್ಮ, ಮನೆ, ಮಠ ಎಲ್ಲವನ್ನ ಬಿಟ್ಟು ನಮ್ಮ ದೇಶದ ಜನ ಒಂದಾದ್ರು. ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ನಾನು ಮಾತನಾಡೋದಿಲ್ಲ, ತಮ್ಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿ ಅದು. ಹಾಗೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ನೆಲದ ಎಲ್ಲ ಜನರು ಭಾಗವಹಿಸುವ ಜೊತೆಗೆ ಇಡೀ ದೇಶದ ಜನರು ನಾವೆಲ್ಲರೂ ಭಾರತೀಯರು ಎನ್ನುವ ಒಮ್ಮನಸ್ಸಿನಿಂದ ನುಗ್ಗಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದರ ನಂತರದಲ್ಲಿ ಈ ಸ್ವಾತಂತ್ರ್ಯದ ಸುಖವನ್ನ ಅಥವಾ ಖುಷಿಯನ್ನ ಅನುಭವಿಸಲಿಕ್ಕೆ ಗಾಂಧಿ ನಮ್ಮ ಜೊತೆ ಬಹಳ ಕಾಲ ಉಳಿಲಿಲ್ಲ. ಒಂದು ವರ್ಷದ ಅಗಲಿದ್ರು. ನಾನು ಈ ಸಂದರ್ಭದಲ್ಲಿ
ಕ್ಕಿಂತ ಯಾವ ಧರ್ಮ ಅನ್ನೋಕ್ಕಿಂತ ಮಾನವ ಧರ್ಮ ಶ್ರೇಷ್ಠ. ನಾವೆಲ್ಲರೂ ಮಾನವರು, ಈ ದೇಶದಲ್ಲಿ ಹುಟ್ಟಿದ ಒಂದೇ ತಾಯಿಯ ಮಕ್ಕಳು ಅನ್ನುವಂತ ಸೌಹಾರ್ದದಂತ ಈ ದೇಶದಲ್ಲಿ ಆಗ್ಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಅಭಿಯಾನಗಳು ಎಲ್ಲ.
ಜೀವನವನ್ನೇ ತ್ಯಾಗ ಮಾಡಿದ, ಬಲಿದಾನ ಕೊಟ್ಟಂತ ದಿವಸ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಹಿರಿಯರು ಸಾಕಾಗಷ್ಟು ಮಾತಾಡಿದ್ದಾರೆ, ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳುವುದಿಲ್ಲ. ಆದರೆ ಈ ಕಲುಷಿತಗೊಂಡಿರುವಂತಹ ಇಂದಿನ ಒಂದು ಇವತ್ತು ಒಂದು ಪ್ರಜಾಪ್ರಭುತ್ವ ದೇಶ ವಿಶ್ವಕ್ಕೆ ಒಂದು ಮಾದರಿಯಾಗಿದೆ ಅಂತ ಒಂದು ಕಡೆ ಹೇಳ್ತೀವಿ. ಆದರೆ ಆಂತರಿಕವಾಗಿ ನಾವು ನೀವೆಲ್ಲ ಶಾಂತದ ಅಂದ್ರೆ ಒಂದು ನಾವು ಒಂದು ಸೌಹಾರ್ದಯುತವಾಗಿ ಬಾಳ್ತಾ ಇದ್ದೇವೆ ಅನ್ನುವಂಥ ನಮ್ಮನ್ನೇ ನಮ್ಮನ್ನು ಪ್ರಶ್ನಿಸಿಕೊಳ್ಳುವಂತ ಒಂದು ಸಂದರ್ಭ.
ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ನೆನಪಿನ ಈ ದಿನದಂದು ಸಂವಿಧಾನದ ಆಶಯದಂತೆ ವಿದೇಶಿ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಶತಮಾನ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ರಕ್ಷಿಸುತ್ತೇವೆ.
ಕವರ್ ಆಗ್ತಾ ಕವರ್ ಆಗ್ತಾ ಇಲ್ಲ. ವಿದೇಶಿ ಸಾಮ್ರಾಜ್ಯಗಳ
ವಿದೇಶಿ ಸಾಮ್ರಾಜ್ಯಗಳ
ವಿರುದ್ಧ ಶತಮಾನಗಳ ಕಾಲ ಹೋರಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿ ಪಡೆದ ಸ್ವಾತಂತ್ರ್ಯವನ್ನು ರಕ್ಷಿಸುತ್ತೇವೆ. ಸರ್ವಾಧಿಕಾರ ಭಾರತೀಯ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ರಕ್ಷಿಸುತ್ತೇವೆ. ಭಾರತದ ಎಲ್ಲ ಜನತೆಯ ಸೌಹಾರ್ದಯುತ ನೆಮ್ಮದಿಯ ಬದುಕಿಗಾಗಿ ಹೋರಾಡುವ ಪ್ರತಿಜ್ಞೆ ಮತ್ತು ಬದ್ಧತೆಯನ್ನು ಪುನರುಚ್ಚರಿಸುತ್ತೇವೆ. ಜಾತಿ, ಪಂಥ, ಧರ್ಮ, ಜನಾಂಗ, ಲಿಂಗ, ಭಾಷೆ, ಪ್ರಾದೇಶಿಕತೆಗಳ ಮಧ್ಯೆ ಅಸಮಾನತೆ ಮತ್ತು ಭೇದ ಬೀಳದಂತೆ ಎಚ್ಚರವಹಿಸುತ್ತೇವೆ. ಜನತೆಗೆ ಸಂಕಷ್ಟ ತಂದೊಡ್ಡುವ ಕೋಮುವಾದ, ಖಾಸಗೀಕರಣ, ನವ ಉದಾರಿವಾದಿ ಆರ್ಥಿಕ ನೀತಿಗಳನ್ನು, ಸಾಮ್ರಾಜ್ಯಶಾಹಿ ಶಕ್ತಿಗಳ ಪಿತೂರಿಗಳನ್ನು ಸೋಲಿಸಲು ಸಂಘಟನಾ ಸಂಘಟನಾತ್ಮಕವಾಗಿ ಶ್ರಮಿಸುತ್ತೇವೆ. ಕುಂಡೇಟಿನಿಂದ ವ್ಯಕ್ತಿಗಳನ್ನು ಸಾಯಿಸಬಹುದು, ಹೊರತು ಚಿಂತನೆಯನ್ನು ಸಾಯಿಸಲಾಗದು. ಗುರಿ ಮುಟ್ಟುವವರೆಗೂ ಹೋರಾಟವನ್ನು ಮುಂದುವರೆಸುವ ಪ್ರತಿಜ್ಞೆ ಮಾಡುತ್ತೇವೆ. ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ನಾಡನ್ನು ಕಟ್ಟಲು ಹೋರಾಡುತ್ತೇವೆ. ಸೌಹಾರ್ದಯುತ ನಾಡನ್ನು ಕಟ್ಟಲು ಹೋರಾಡುತ್ತೇವೆ. ಕಾಮ್ರೇಡ್ಸ್, ಎಲ್ಲರಿಗೂ ಧನ್ಯವಾದ.
Tribal eco shop ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.